ನಿಮ್ಗೊಂದು ಪುಸ್ತಕದ ಹೆಸರು ಬರೆಸ್ತೀನಿ, ಅದನ್ನು ಬರ್ಕೊರಿ, ಆಮೇಲೆ ಆ ಪುಸ್ತಕ ಖರೀದಿ ಮಾಡಿರಿ. ಮುದ್ರಾ ವಿಜ್ಞಾನ ಮತ್ತು ಆರೋಗ್ಯ ಅಂತ ಪುಸ್ತಕದ ಹೆಸರದು. ಮುಂಬೈ ವಿಶ್ವವಿದ್ಯಾಲಯದಲ್ಲಿ ಬಿಡುಗಡೆ ಆದಂಥ ಪುಸ್ತಕ ಮುದ್ರಾ ವಿಜ್ಞಾನ ಮತ್ತು ಆರೋಗ್ಯ. ಇದರೊಳಗೆ ಏನು ಬರ್ದಾರಂದ್ರೆ, ಈ ಪುಸ್ತಕದಲ್ಲಿ ಬಹಳಷ್ಟು ವಿಷಯ ಬರ್ದಾರೆ. ಅದ್ರಾಗ ಒಂದು ಹೇಳ್ತಾರೆ, ಯಾವ ಸ್ವಭಾವ ಮನುಷ್ಯನಿಗಿದ್ರೆ ಯಾವ ರೋಗ ಬರುತ್ತೆ ಅಂತ ಬರ್ದಾರೆ. ಸಂಶೋಧನೆ ಮಾಡಿ ಬರ್ದಾರೆ, ಹಾಗೆ ಬರೆದಿಲ್ಲ. ಇಂಥ ಸ್ವಭಾವ ಇದ್ರೆ ಇಂಥ ರೋಗ ಬರ್ತದೆ ಅಂತ. ಅದರಲ್ಲಿ ಒಂದು ಬಹಳ ಗುರುತರವಾದ ವಿಷಯವನ್ನು ಬರೆದಿದ್ರೆ, ಯಾರು ನಗುವುದಿಲ್ಲ, ಸಂತೋಷವಾಗಿರುವುದಿಲ್ಲ, ಅವ್ರಿಗೆ ಕ್ಯಾನ್ಸರ್ ಬಂದೇ ಬರುತ್ತೆ ಅಂತ ಬರ್ತಾರೆ. ಇಲ್ಲಿ ಬೆಂಗಳೂರ ಸುಮ್ಮ ಸುಮ್ಮನೆ ನಗಕ್ಕೆ ಏನೇನೋ ಮಾಡ್ಯಾರ ಕೆಲವೊಂದು, ನಾನು ನೋಡ್ತಿರ್ತೀನಿ, ಲಾಫಿಂಗ್ ಕ್ಲಬ್ ಅಂತ. ಅಲ್ಲೇನು ಕ್ರಿಯೇಟಿವಿಟಿ ಇಲ್ಲ, ಹಾಗೆ ನಗ್ತಾ ಇರ್ತಾರೆ. ಹಂಗ ನಕ್ರ ಹಾರ್ಟಿಗೆ ತೊಂದರೆ ಆಗ್ತದದು. ಕರೆ ಕರೆ ನಗಬೇಕು. ನಿಜವಾಗಿಯೂ ಯಾರು ಸಂತೋಷಪಟ್ಟು ನಗ್ತಾರೋ, ಆನಂದವಾಗಿ ಇರ್ತಾರೋ, ಇನ್ನೊಬ್ಬರಿಗೆ ಸಂತೋಷ ಆದ್ರೆ ಇವ್ರಿಗೆ ಸಂತೋಷ ಆಗ್ತದೋ, ಇನ್ನೊಬ್ಬರ ಮಗು ಆರೋಗ್ಯವಾಗಿದ್ದರೆ ನಮಗೆ ಸಂತೋಷ ಆಗ್ತದೋ, ಇನ್ನೊಬ್ಬರಿಗೆ ಒಳ್ಳೆ ಕೆಲಸ ಬಂದ್ರೆ ನಮಗೆ ಸಂತೋಷ ಆಗ್ತದೋ, ಅವ್ರ ಹತ್ರಕ್ಕೆ ರೋಗ ಬರಂಗಿಲ್ಲ ಅಂತಿದೆ. ಅದಕ್ಕೆ ನಗದೇ ಹೋದಾಗ ದೇಹದಲ್ಲಿರುವಂಥ ಕುರ್ಕುಮಿನ್ ಕೊರತೆ ಆಗುತ್ತಂತೆ, ಅವಾಗ ಕ್ಯಾನ್ಸರ್ ಬರ್ತದೆ ಅನ್ನೋದನ್ನು ಸಂಶೋಧನೆಯಿಂದ ಕಂಡುಹಿಡಿದಿದ್ದಾರೆ. ಅದಕ್ಕೆ ನಗಬೇಕು. ನಮ್ಮ ಧಾರಾವಾಹಿಗಳು ಒಂದು ಮರ್ಡರ್ ಮಾಡೋಕೆ ಹದಿನೈದು ದಿವಸ ತಗೋತದ. ಚಾಕು ತೆಗಿಯೋಕೆ ಒಂದು ಹತ್ತು ನಿಮಿಷ, ಮತ್ತು ಹೊಳ್ಳಿ ಇಡಕ್ಕೆ ಹತ್ತು ನಿಮಿಷ. ನಾಳೆ ನಾಡ್ದು ಮರ್ಡರ್ ಆಗ್ಬೋದು ಅಂತ ಈ ಉಸಿರು ಬಿಗಿ ಹಿಡ್ಕೊಂಡು ಕೂತ್ಬಿಟ್ಟಿರ್ತೀವಿ. ಈ ಥರ ಇದ್ದುವಾಗ ಬ ಗಂಭೀರತೆ ಆತು ದೇಹದಲ್ಲಿ ಅಂದರೆ ಮನುಷ್ಯನಿಗೆ ತೊಂದರೆ ಬರಲಿಕ್ಕೆ ಶುರು ಆಗ್ತದೆ. ಅದಕ್ಕಾಗಿ ಸಂತೋಷವಾಗಿರುವುದನ್ನು ರೂಢಿಸ್ಕೊಳ್ಬೇಕು. ಮನೆಯಲ್ಲೇ ಕ್ರಿಯೇಟ್ ಮಾಡ್ಕೊಳಕ್ಕೆ ಬರುತ್ತೆ ಅದನ್ನು. ಈಗ ಯಾರೋ ನಾಯಿ ತಂದಿದ್ರಪ್ಪ ಒಬ್ಬರ ಮನೆಯೊಳಗೆ, ನಿಮಗೂ ಮಧ್ಯರಾತ್ರಿ ನಗಿ ಬರುವಂಥದ್ದು ಒಂದು ಹೇಳ್ತೀನಿ.
Come in all shapes and and are companion, working, or show dogs.
ಅದರದ್ದು ಮೈ ತೊಳೆಯಕತ್ತಿದ್ರು ಸೋಪ್ ಹಚ್ಚಿ.
Used in dog shows and on the street for their long, silky coats.
ಮೈ ತೊಳೆದು ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಅದಕ್ಕೆ ಮುತ್ತು ಕೊಡ್ಲಿಕ್ಕತ್ತಿದ್ದವ ಯಾರೋ ಮಾಲಕ.
Long-haired dog breeds.
ಆ ನಾಯಿಗೆಲ್ಲ ರೋಮಗಳು, ಮೈಯಲ್ಲೆಲ್ಲ ಕೂದಲುಗಳು. ಅಲ್ಲೊಬ್ಬ ಗುಂಡ ಹಾದು ಹೋದವ ಅಂದ, ಏನಂಕಲ್ ಎಲ್ಲಿಂದ ತಂದಿರ ನಾಯಿ? ಇದು ಡೆನ್ಮಾರ್ಕದ ನಾಯಿ ಅಂದರು. ಏ ಭಾಳ ಚೆನ್ನಾಗಿದೆ, ನೀವು ಮುತ್ತು ಕೊಡಕತ್ತಿರಲ್ಲ, ಅದ್ರ ಮುಖ ಆಚೆ ಕಡೆ ಐತೆ ನೋಡ್ರಿ ಅಂದವ. ಅದ್ರ ಮುಖ ಈ ಕಡೆ ಐತಂತ ಮುತ್ತು ಕೊಡಕತ್ತಾನ, ಅಷ್ಟು ಕೂದಲದವ ನಾಯಿಗೆ.
ಅಂದರೆ ನಿಜವಾಗಿಯೂ ಸಹಿತ ಹೃದಯಕ್ಕೆ ಬ್ಲಡ್ಡು ಸುಲಭವಾಗಿ ಪಂಪ್ ಆಗೋ ರೀತಿಲಿ ನಗಬೇಕು ನಾವು. ಈಗೆಲ್ಲ ಹೆಂಗಾಗ್ಬಿಟ್ಟಿದೆ ಅಂದರೆ ಪರಿಸ್ಥಿತಿ, ಜಾಸ್ತಿ ನಕ್ಕರಿಯಲ್ಲೇ ಮುಖದ ಮೇಲಿಂದ ಮೇಕಪ್ ಹೋಗ್ತದೆ ಅನ್ನುವಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ.